ರಾಜ್ಯದಲ್ಲಿ ಲೋಕಸಮರ ಸೇನಾನಿಗಳ ಆಯ್ಕೆಗೆ ಕಸರತ್ತು ಶುರುವಾಗಿದೆ. ಮೈತ್ರಿ ಮಿತ್ರರ ಮಂಡೆ ಬಿಸಿಗೆ ಕಾರಣವಾಗಿದೆ ಮಂಡ್ಯ ಜಿಲ್ಲೆ. ಮೈತ್ರಿಯಿಂದ sumalatha ಅವರು ಅತಂತ್ರವಾಗಿದ್ದಾರೆ. ಕ್ಷೇತ್ರಕ್ಕಾಗಿ ಜೆಡಿಎಸ್ ರಣತಂತ್ರವನ್ನ ರೂಪಿಸ್ತಾ ಇದೆ. ಸದ್ಯ ಲೋಕಸಭಾ ಚುನಾವಣೆಯ ಫೀವರ್ ರಾಜ್ಯದಲ್ಲಿ ಶುರುವಾಗಿರುವಂತದ್ದು. ಎಲ್ಲೆಲ್ಲೂ ಕೂಡ ರಾಜಕೀಯ ಪಕ್ಷಗಳಲ್ಲಿ ಲೋಕಸಭಾ ಚುನಾವಣೆಯ ಜ್ವರ ಶುರುವಾಗಿದೆ. ಅದರಲ್ಲೂ ಕೂಡ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡುವ ಕಸರತ್ತು ಈಗ ಮೂರೂ ಪಕ್ಷಗಳಲ್ಲೂ ಶುರುವಾಗಿರುವಂತದ್ದು. ಈಗ ಎಲ್ಲರ ಗಮನ ಕೇಂದ್ರೀಕರಿಸಿರುವಂತದ್ದು ಸಕ್ಕರೆ ನಾಡು ಮಂಡ್ಯ. ಈ ಮಂಡ್ಯ ಕ್ಷೇತ್ರದಲ್ಲಿ ಯಾರು ಅಭ್ಯರ್ಥಿ ಆಗ್ತಾರೆ, ಯಾವ ಕ್ಷೇತ್ರದಿಂದ, ಅದರಲ್ಲೂ ಕೂಡ ಜೆಡಿಎಸ್ ಮತ್ತು BJP ಯ ನಡುವೆ ಆದಂತಹ ಮೈತ್ರಿಯಿಂದ sumalatha ಅವರು ಅತಂತ್ರವಾಗಿದ್ದಾರೆ. ಹಾಗಾದ್ರೆ sumalatha ಅವರ ಮುಂದಿನ ನಡೆ ಏನಾಗುತ್ತೆ? ಕ್ಷೇತ್ರವನ್ನ ಶತಾಯಗತಾಯವಾಗಿ ಜೆಡಿಎಸ್ ಪಡೆದುಕೊಳ್ಬೇಕು, ಈ ರೀತಿಯಾಗಿ ಒಂದಿಷ್ಟು ರಣತಂತ್ರವನ್ನ ರೂಪಿಸ್ತಾ ಇರುವಂತದ್ದು. ಮತ್ತೊಂದು ಕಡೆ ಲೋಕಸಭಾ ಅಖಾಡ, ಮಂಡ್ಯ ಲೋಕಸಭಾ ಅಖಾಡದಿಂದ sumalatha ಅವರು ಕಣಕ್ಕಿಳಿಯೋದು ಬಹುತೇಕ ಫಿಕ್ಸ್ ಆಗಿರುವಂತದ್ದು. ಹಾಗಾದ್ರೆ sumalatha ಅವರ ಸ್ಪರ್ಧೆ BJP ಯಿಂದಾನ, ಕಾಂಗ್ರೆಸ್ ಇಂದಾನ ಅಥವಾ ಪಕ್ಷೇತರರಾಗಿ ಮತ್ತೆ ಸ್ಪರ್ಧೆ ಮಾಡ್ತಾರಾ? ತೀವ್ರ ಕುತೂಹಲಕ್ಕೆ ಕಾರಣವಾದ ಸಕ್ಕರೆ ನಾಡಿನ ಲೋಕ ಅಖಾಡ. ಒಂದು ಕಡೆ sumalatha ಅವರು ಹಾಲಿ ಸಂಸದರು, ಮಂಡ್ಯ ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಮತ್ತೆ ಸ್ಪರ್ಧೆ ಮಾಡೋದಾಗಿ ಈಗಾಗಲೇ ಘೋಷಣೆಯನ್ನ ಮಾಡಿದ್ದಾರೆ. ಹಾಗಾದ್ರೆ ಅವರು ಯಾವ ಪಕ್ಷದಿಂದ ಸ್ಪರ್ಧೆ ಮಾಡ್ತಾರೆ? ಒಂದು ಕಡೆ BJP ಯ ಬೆಂಬಲ ಇರುವಂತದ್ದು, ಮತ್ತೊಂದು ಕಡೆ ಅವರಿಗೆ ಆಪ್ಷನ್ ಕಾಂಗ್ರೆಸ್ ಅಥವಾ ಪಕ್ಷೇತರರಾಗಿ. BJP ಯಿಂದ ಸ್ಪರ್ಧೆ ಮಾಡ್ತಾರ ಅಂದ್ರೆ ನೋ ಚಾನ್ಸ್. ಯಾಕಂದ್ರೆ ಜೆಡಿಎಸ್ ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡುತ್ತೆ. ಮೈತ್ರಿ ಧರ್ಮದ ಪಾಲನೆಯಿಂದಾಗಿ BJP ಜೆಡಿಎಸ್ ನಡುವೆ ಒಪ್ಪಂದ ಆಗಿದೆ. ಮಂಡ್ಯ ಲೋಕಸಭಾ ಕ್ಷೇತ್ರ ಜೆಡಿಎಸ್ಗೆ ಹೋಗುತ್ತೆ. ಮಂಡ್ಯ ಲೋಕಸಭಾ ಕ್ಷೇತ್ರ ಜೆಡಿಎಸ್ಗೆ ಹೋದ್ರೆ sumalatha ಅವರ ನಡೆ ಏನಾಗುತ್ತೆ? sumalatha ಅವರು BJP ಯಿಂದ ಸ್ಪರ್ಧೆ ಮಾಡಲಿಕ್ಕೆ ಚಾನ್ಸೇ ಇಲ್ಲ. ಅವರಿಗೆ ಆಪ್ಷನ್ ಇದೆ, ಎರಡು ಆಪ್ಷನ್ ಇರುವಂತದ್ದು. ಒಂದು, ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡಬೇಕು. ಎರಡು, ಪಕ್ಷೇತರ ಅಭ್ಯರ್ಥಿಯಾಗಿ ಇಂಡಿಪೆಂಡೆಂಟ್ ಆಗಿ ಸ್ಪರ್ಧೆ ಮಾಡಬೇಕಾಗಿದೆ. ಕಳೆದ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಸ್ವಾಭಿಮಾನದ ಕಹಳೆಯನ್ನ ಮೊಳಗಿಸಿದ್ರು ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ sumalatha ಅವರು. ನಿಖಿಲ್ ಕುಮಾರಸ್ವಾಮಿ ಅವರ ವಿರುದ್ಧ ಸ್ಪರ್ಧಿಸಿ ಗೆಲುವನ್ನ ಸಾಧಿಸಿದ್ರು. ಹಾಗಾದ್ರೆ ಈ ಬಾರಿ sumalatha ಅವರ ನಡೆ ಏನಾಗುತ್ತೆ? ಸಾಕಷ್ಟು ಕುತೂಹಲವನ್ನ ಕೆರಳಿಸ್ತಾ ಇರುವಂತದ್ದು. ರಾಜ್ಯದ ಇಪ್ಪತ್ತ ಎಂಟು ಲೋಕಸಭಾ ಕ್ಷೇತ್ರಗಳ ಪೈಕಿ ಪ್ರತಿ ಬಾರಿ ಮಂಡ್ಯ ಲೋಕಸಭಾ ಕ್ಷೇತ್ರ ಒಂದಿಷ್ಟು ಕ್ಯೂರಿಯಾಸಿಟಿಯನ್ನ ಹುಟ್ಟು ಹಾಕುತ್ತೆ. ಕಳೆದ ಬಾರಿ ಮೈತ್ರಿ ಪಕ್ಷಗಳಾಗಿತ್ತು, ಕಾಂಗ್ರೆಸ್ ಜೆಡಿಎಸ್ ಮೈತ್ರಿ ಅಭ್ಯರ್ಥಿ ನಿಖಿಲ್ ಕುಮಾರಸ್ವಾಮಿ.
ಇಬ್ಬರು ಸಚಿವರು, ಮುಖ್ಯಮಂತ್ರಿ, ಮುಖ್ಯಮಂತ್ರಿಯ ಪುತ್ರ ನಿಖಿಲ್ ಕುಮಾರಸ್ವಾಮಿ ಸ್ಪರ್ಧೆ ಕಳೆದ ಬಾರಿ. ಆದರೂ ಕೂಡ ಜಿದ್ದಾಜಿದ್ದಿನ ಪೈಪೋಟಿಯಲ್ಲಿ sumalatha ಅವರು ಗೆಲುವನ್ನ ಸಾಧಿಸಿದ್ರು. ಎಲ್ಲೋ ಒಂದ್ ಕಡೆ ಮಂಡ್ಯದಲ್ಲಿ sumalatha ಅವರು ಗೆಲುವನ್ನ ಸಾಧಿಸಿದ್ರ ಹಿಂದೆ BJP ಯ ಬೆಂಬಲ ಇತ್ತು. ಬಹಿರಂಗವಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರೇ sumalatha ಅವರನ್ನ ಬೆಂಬಲಿಸಿದ್ರು. ಮೈಸೂರಲ್ಲಿ ಬೃಹತ್ ಸಮಾವೇಶ ನಡೆಯಿತು. ಪ್ರಧಾನಿ ನರೇಂದ್ರ ಮೋದಿ ಅವರು ಮಾತನಾಡ್ತಾ sumalatha ಅವರಿಗೆ ಬೆಂಬಲವನ್ನ ಘೋಷಣೆ ಮಾಡಿದ್ರು. ಅಲ್ಲಿಗೆ ಕಳೆದ ಬಾರಿ ಎರಡ್ ಸಾವಿರದ ಹತ್ತೊಂಬತ್ತರ lokasabha ಚುನಾವಣೆಯಲ್ಲಿ sumalatha ಅವರಿಗೆ BJP ಯ ಬೆಂಬಲವಿತ್ತು. ಇದಾದ ಬಳಿಕ ಆದಂತಹ ಬೆಳವಣಿಗೆ ಎಲ್ಲರಿಗೂ ಕೂಡ ಗೊತ್ತಿರೋ ವಿಚಾರ. BJP ಗೆ ಬೆಂಬಲವಾಗಿ ನಿಂತಿದ್ದಾರೆ sumalatha ಅವರು. ಆದ್ರೆ ಈ ಬಾರಿ sumalatha ಅವರು ಮಂಡ್ಯ lokasabha ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಾರಾ? ಸ್ಪರ್ಧೆ ಮಾಡುವ ಸಾಧ್ಯತೆ ಎಷ್ಟಿದೆ? BJP ಯಿಂದ ಟಿಕೆಟ್ ಸಿಗೋದಿಲ್ಲ, ಜೆಡಿಎಸ್ಗೆ ಕ್ಷೇತ್ರವನ್ನ ಬಿಟ್ಕೊಟ್ಟಾಗಿದೆ ಆಲ್ಮೋಸ್ಟ್. BJP ಯಿಂದ ಕ್ಷೇತ್ರ ಸಿಗಲ್ಲ ಅಂದ್ರೆ ಜೆಡಿಎಸ್ನಿಂದ ಸ್ಪರ್ಧೆ ಮಾಡೋಕ್ಕಾಗೋದಿಲ್ಲ. ಮತ್ತೆ sumalatha ಅವರು ಯಾವ ಪಕ್ಷದಿಂದ ಸ್ಪರ್ಧೆ ಮಾಡ್ತಾರೆ? sumalatha ಅವರ ಮುಂದಿರುವ ಆಯ್ಕೆಗಳೇನು? ಹಾಗಾದ್ರೆ ಯಾವೆಲ್ಲ ಲೆಕ್ಕಾಚಾರ ಮಂಡ್ಯ lokasabha ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ನಡೀತಾ ಇದೆ? ಒಂದು ಕಡೆ ಮಂಡ್ಯ lokasabha ಕ್ಷೇತ್ರವನ್ನ ಜೆಡಿಎಸ್ಗೆ ಬಿಟ್ಕೊಡೋದಕ್ಕೆ BJP ರೆಡಿ ಇದೆ. ಆದ್ರೆ ದಳಪತಿಗಳಿಗೆ sumalatha ಅವರ ಟೆನ್ಷನ್ ಶುರುವಾಗಿದೆ. ಯಾಕಂದ್ರೆ sumalatha ಅವರು ಮುಂದೆ ಏನ್ ಮಾಡ್ತಾರೆ ಇನ್ನೂ ಕೂಡ ಕ್ಲಾರಿಟಿ ಇಲ್ಲ. ಮಂಡ್ಯದಿಂದ ಸ್ಪರ್ಧೆ ಅಂತ ಹೇಳಿದ್ದಾರೆ, ಪಕ್ಷೇತರರಾಗಿ ಸ್ಪರ್ಧೆ ಮಾಡ್ತಾರಾ, ಪಕ್ಷದಿಂದ ಸ್ಪರ್ಧೆ ಮಾಡ್ತಾರಾ, ಇನ್ನೂ ಕ್ಲಾರಿಟಿ ಇಲ್ಲ. ಒಟ್ನಲ್ಲಿ ದಳಪತಿಗಳಿಗೆ ಒಂದಿಷ್ಟು ಟೆನ್ಷನ್ ಶುರುವಾಗಿರುವಂತದ್ದು. ಈ ಬಾರಿ ಕೂಡ sumalatha ಸ್ಪರ್ಧೆ ಬಹುತೇಕ ಖಚಿತ. ಅವರು ಈಗಾಗಲೇ ಸ್ಪಷ್ಟಪಡಿಸಿದ್ದಾರೆ, ಮಂಡ್ಯದಿಂದಲೇ ನನ್ನ ಸ್ಪರ್ಧೆ ಅಂತ. ಆದ್ರೆ ಪಕ್ಷ ಯಾವುದು ಅನ್ನೋದು ಮಾತ್ರ ಸದ್ಯದ ಕ್ಯೂರಿಯಾಸಿಟಿ. ಹಾಗಾದ್ರೆ sumalatha ಅವರು ಕಾಂಗ್ರೆಸ್ ಪಕ್ಷವನ್ನ ಸೇರ್ಪಡೆ ಆಗ್ತಾರಾ, ಕಾಂಗ್ರೆಸ್ ಕೈ ಹಿಡಿತಾರಾ sumalatha ಮೇಡಮ್ ಅನ್ನುವ ಪ್ರಶ್ನೆ ಈಗ ಶುರುವಾಗಿರುವುದು. ಯಾಕಂದ್ರೆ ರಾಜ್ಯ ಕಾಂಗ್ರೆಸ್ ವಲಯದಲ್ಲೂ ಕೂಡ sumalatha ಅವರನ್ನ ಪಕ್ಷಕ್ಕೆ ಸೇರಿಸ್ಕೊಳ್ಬೇಕು, ಈಗ ಒಂದಿಷ್ಟು ಚರ್ಚೆ ನಡೀತಾ ಇದೆ. ಯಾಕಂದ್ರೆ ಈ ಬಾರಿ ಮಂಡ್ಯ lokasabha ಕ್ಷೇತ್ರವನ್ನ ಗೆಲ್ಲಬೇಕು ಅಂತ ಕಾಂಗ್ರೆಸ್ ಕೂಡ ಪಣ ಪಣ ತೊಟ್ಟಿರುವಂತದ್ದು. ಈ ಬಾರಿ ಅಸೆಂಬ್ಲಿ ಚುನಾವಣೆಯಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ಸಾಕಷ್ಟು ಬಲವನ್ನ ಸಾಧಿಸಿರುವಂತದ್ದು ಕಾಂಗ್ರೆಸ್. ಇದೇ ಜೋಶ್ನಲ್ಲಿ ಮಂಡ್ಯ ಜಿಲ್ಲೆಯನ್ನ ಆಕ್ರಮಿಸಬೇಕು ಅಂದ್ರೆ lokasabha ಚುನಾವಣೆಯನ್ನ ಗೆಲ್ಲಬೇಕು. ದಳಪತಿಗಳ ಭದ್ರಕೋಟೆ ಅಂತ ಇದ್ದಂತಹ ಮಂಡ್ಯವನ್ನ ಈ ಬಾರಿ ಕೈವಶ ಮಾಡ್ಕೋಬೇಕು. ಈ ಕಾರಣಕ್ಕಾಗಿ ಅಭ್ಯರ್ಥಿಗಳ ಹುಡುಕಾಟ ಕಾಂಗ್ರೆಸ್ ಕೂಡ ನಡೆಸ್ತಾ ಇದೆ. ಒಂದಿಷ್ಟು ಹೆಸರು ಕೂಡ ಕೇಳಿ ಬಂದಿರುವಂತದ್ದು. ಮುಖ್ಯವಾಗಿ ಸಚಿವರಾಗಿರುವಂತಹ ಚಲುವರಾಯಸ್ವಾಮಿ ಅವರ ಹೆಸರು ಕೇಳಿ ಬಂದಿದೆ. ಆದ್ರೆ ಈ ಬಾರಿ ಜೆಡಿಎಸ್ನಿಂದ ಕುಮಾರಸ್ವಾಮಿಯವರು ಮಂಡ್ಯದಿಂದ ಸ್ಪರ್ಧೆ ಮಾಡ್ತಾರೆ ಅನ್ನೋ ಒಂದು ವಿಚಾರ ಇರುವಂಥದ್ದು. ಒಂದು ವೇಳೆ ಏನಾದರೂ ಕುಮಾರಸ್ವಾಮಿಯವರು ಮಂಡ್ಯದಿಂದ ಸ್ಪರ್ಧೆ ಮಾಡಿದ್ರೆ ಮಂಡ್ಯ ಕಾಂಗ್ರೆಸ್ ನಾಯಕರು ಸ್ಪರ್ಧೆ ಮಾಡ್ತಾರಾ ಅಂದ್ರೆ ನೋ. ಯಾಕಂದ್ರೆ ಎಚ್ ಡಿ ಕುಮಾರಸ್ವಾಮಿ ಅವರ ವಿರುದ್ಧ ಮಂಡ್ಯ lokasabha ಕ್ಷೇತ್ರದಲ್ಲಿ ಕಾಂಗ್ರೆಸ್ನಿಂದ ಯಾರು ಅಭ್ಯರ್ಥಿ ಆಗ್ತಾರೆ ಅಂದ್ರೆ ಈಗಿರುವ ಸದ್ಯ ಸಚಿವರು ಕೂಡ ಹಿಂದೇಟನ್ನ ಹಾಕ್ತಾ ಇದ್ದಾರೆ. ಮತ್ತೊಂದು ಕಡೆ ಆಕಾಂಕ್ಷಿಗಳ ಪಟ್ಟಿ ಜಾಸ್ತಿ ಇತ್ತು ಕಾಂಗ್ರೆಸ್ನಲ್ಲಿ. ಸಚಿವರ ಪತ್ನಿ ಧನಲಕ್ಷ್ಮಿ ಅವರು ಕೂಡ ಟಿಕೆಟ್ ಆಕಾಂಕ್ಷಿ ಆಗಿದ್ರು. ಮತ್ತೊಂದು ಕಡೆ ಚೆಲುವರಾಯಸ್ವಾಮಿ ಅವರ ಅಣ್ಣನ ಮಗ ಅವರು ಕೂಡ ಟಿಕೆಟ್ ಆಕಾಂಕ್ಷಿ. ಆದ್ರೆ ಈಗ ಖುದ್ದಾಗಿ ಸಚಿವರೇ ಹಿಂದೇಟನ್ನ ಹಾಕ್ತಾ ಇದ್ದಾರೆ. ಅಲ್ಲಿಗೆ ಕಾಂಗ್ರೆಸ್ಗೆ ಒಂದಿಷ್ಟು ಆತಂಕ, ಒಂದಿಷ್ಟು ಗೊಂದಲ, ಒಂದಿಷ್ಟು ಪ್ರಶ್ನೆ ಬಂದಿರುವಂಥದ್ದು. ಅದೇನಂದ್ರೆ ಮಂಡ್ಯವನ್ನ ಗೆಲ್ಬೇಕು ಅಂದ್ರೆ ಕುಮಾರಸ್ವಾಮಿಯವರನ್ನ ಎದುರಿಸಬೇಕಾಗುತ್ತೆ lokasabha ಚುನಾವಣೆಯಲ್ಲಿ. ಕುಮಾರಸ್ವಾಮಿ ಅವರ ವಿರುದ್ಧ ಪೈಪೋಟಿ ಕೊಡುವಂತ ಕ್ಯಾಂಡಿಡೇಟ್ ಯಾರು ಕಾಂಗ್ರೆಸ್ನಲ್ಲಿ ಅಂದ್ರೆ ಸದ್ಯಕ್ಕೆ ಯಾರು ಕಾಣಿಸ್ತಾ ಇಲ್ಲ. ಇದೇ ಕಾರಣಕ್ಕಾಗಿ ಕಾಂಗ್ರೆಸ್ ಕೂಡ ಈಗ ಮಾಸ್ಟರ್ ಪ್ಲಾನ್ ಅನ್ನ ಹಾಕೊಂಡಿರೋದು. ಅದೇನಂದ್ರೆ sumalatha ಅವರನ್ನ ಪಕ್ಷಕ್ಕೆ ಕರೆ ತರಬೇಕು. ಒಂದು ವೇಳೆ ಏನಾದ್ರೂ sumalatha ಅವರು ಕಾಂಗ್ರೆಸ್ ಪಕ್ಷಕ್ಕೆ ಬಂದ್ರೆ ಮಂಡ್ಯದಲ್ಲಿ ಕುಮಾರಸ್ವಾಮಿ ಅವರ ವಿರುದ್ಧ ಸ್ಪರ್ಧಿಸೋದಕ್ಕೆ ಸೂಕ್ತ ಅಭ್ಯರ್ಥಿ ಸಿಕ್ಕಂತಾಗುತ್ತೆ ಕಾಂಗ್ರೆಸ್ಗೆ. ಎಲ್ಲರಿಗೂ ಗೊತ್ತಿರೋ ವಿಚಾರ, ಕಳೆದ ಬಾರಿ ನಿಖಿಲ್ ಕುಮಾರಸ್ವಾಮಿ ಸ್ಪರ್ಧೆಯಿಂದ ಏನಾಯಿತು, ಒಂದಿಷ್ಟು ಅನುಕಂಪ ಇದ್ದೇ ಇದೆ ಜೆಡಿಎಸ್ ನಾಯಕರಲ್ಲಿ, ಜೆಡಿಎಸ್ ಕಾರ್ಯಕರ್ತರಲ್ಲಿ ಈ ಬಾರಿ ಒಂದಿಷ್ಟು ಜಿದ್ದಿದೆ. ಶತಾಯ ಗತಾಯ ಮಂಡ್ಯದಲ್ಲಿ ಜೆಡಿಎಸ್ ಪಕ್ಷವನ್ನ ಗೆಲ್ಲಿಸಬೇಕು ಅಂತ ಕುಮಾರಸ್ವಾಮಿ ಅವರು ಸ್ಪರ್ಧೆ ಮಾಡಿದ್ರೆ ಆ ಜಿದ್ದಿ ಇನ್ನೂ ಕೂಡ ಜಾಸ್ತಿ ಆಗುತ್ತೆ. ಕುಮಾರಸ್ವಾಮಿ ಅವರ ವಿರುದ್ಧ ಕಾಂಗ್ರೆಸ್ನ ಅಭ್ಯರ್ಥಿ ಯಾರಿದ್ದಾರೆ ಅಂದ್ರೆ ಯಾರೂ ಕೂಡ ಇಲ್ಲ. ಇದೇ ಕಾರಣಕ್ಕಾಗಿ ಕುಮಾರಸ್ವಾಮಿ ಅವರ ವಿರುದ್ಧ sumalatha ಅವರನ್ನ ನಿಲ್ಲಿಸಬೇಕಾಗಿದೆ. ಕುಮಾರಸ್ವಾಮಿ ವಿರುದ್ಧ sumalatha ಅವರನ್ನ ನಿಲ್ಲಿಸಬೇಕು ಅಂದ್ರೆ ಕಾಂಗ್ರೆಸ್ ಪಕ್ಷ ಕೂಡ ಇದೇ ರೀತಿಯ ತಂತ್ರಗಾರಿಕೆಯನ್ನು ಅನುಸರಿಸ್ತಾ ಇರುವಂತದ್ದು. sumalatha ಅವರನ್ನ ಕಾಂಗ್ರೆಸ್ ಪಕ್ಷಕ್ಕೆ ಸೆಳಿಬೇಕು, ಅವರಿಗೆ ಕಾಂಗ್ರೆಸ್ ಟಿಕೆಟ್ ಅನ್ನ ಕೊಡಬೇಕು. ಆ ಮೂಲಕ ಮಂಡ್ಯ lokasabha ಚುನಾವಣೆಯಲ್ಲಿ BJP ಹಾಗೆ ಜೆಡಿಎಸ್ಗೆ, ಅದರಲ್ಲೂ ಕೂಡ ಕುಮಾರಸ್ವಾಮಿ ಅವರನ್ನ ಸೋಲಿಸಬಹುದು ಅನ್ನುವ ಲೆಕ್ಕಾಚಾರ ಶುರುವಾಗಿರುವಂತದ್ದು. ಹಾಗಾದ್ರೆ ಈ ಲೆಕ್ಕಾಚಾರ ವರ್ಕೌಟ್ ಆಗುತ್ತಾ ಅಂದ್ರೆ ಸಾಕಷ್ಟು ಪ್ರಶ್ನೆಗಳು ಬರುತ್ತೆ. ಯಾಕಂದ್ರೆ ಮಂಡ್ಯ lokasabha ಕ್ಷೇತ್ರವನ್ನ ನಾವು ತೆಗೆದುಕೊಂಡು ಬಂದ್ರೆ ಅದು ಜೆಡಿಎಸ್ನ ಭದ್ರಕೋಟೆ ಆಗಿರುವಂತದ್ದು. ಕುಮಾರಸ್ವಾಮಿ ಅವರು, ಎಚ್ ಡಿ ದೇವೇಗೌಡರು ಕೂಡ ಅಲ್ಲಿ ಸಾಕಷ್ಟು ಹೋಲ್ಡ್ ಅನ್ನ ಇಟ್ಕೊಂಡಿದ್ದಾರೆ. ಮತ್ತೊಂದು ಕಡೆ ಕಾಂಗ್ರೆಸ್ ಕೂಡ ಈ ಬಾರಿಯ ಅಸೆಂಬ್ಲಿ ಚುನಾವಣೆಯಲ್ಲಿ ತನ್ನದೇ ಆದಂತಹ ಹೋಲ್ಡ್ ಅನ್ನ ಸಿಕ್ಕಿರುವಂತದ್ದು. ಇದರ ನಡುವೆ sumalatha ಅವರು ಏನ್ ಮಾಡ್ತಾರೆ? sumalatha ಅವರು ಏನಾದ್ರೂ BJP ಯನ್ನ ಬಿಟ್ಟು, BJP ಯ ಬೆಂಬಲವನ್ನ ಬಿಟ್ಟು ಕಾಂಗ್ರೆಸ್ಗೆ ಬಂದ್ರೆ, ಕಾಂಗ್ರೆಸ್ ನಲ್ಲಿ ಟಿಕೆಟ್ ಸಿಕ್ಕಿದ್ರೆ ಕುಮಾರಸ್ವಾಮಿ ಅವರನ್ನ ಎದುರಿಸಬಹುದು ಅನ್ನುವ ಲೆಕ್ಕಾಚಾರ ಶುರುವಾಗಿರುವಂತದ್ದು. ಇದೇ ಕಾರಣಕ್ಕಾಗಿ ಈಗ ಬರ್ತಾ ಇರುವಂತಹ lokasabha ಚುನಾವಣೆಯಲ್ಲಿ ಶತಾಯ ಗತಾಯ sumalatha ಅವರನ್ನ ಕಾಂಗ್ರೆಸ್ ಪಕ್ಷಕ್ಕೆ ಸೇರಿಸ್ಕೊಳ್ಬೇಕು, ಅವರಿಗೆ ಟಿಕೆಟ್ ಕೊಟ್ಟು ಮಂಡ್ಯ lokasabha ಚುನಾವಣೆಯಲ್ಲಿ ಸ್ಪರ್ಧಿಸುವಂತೆ ಮಾಡಬೇಕು ಅನ್ನೋದು ಕೂಡ ಕಾಂಗ್ರೆಸ್ನ ಲೆಕ್ಕಾಚಾರ ಆಗಿರುವಂತದ್ದು. ಮತ್ತು